ಅಲ್ಲಿ ನಾವು ಕೆಳ ಮೇಲೆ ಟೊಮಾಟೊನ ತಗೊಳ್ಳೋದು.
ಅದೇ ಅದೇ.
ಅಲ್ಲ ಮಾತಾ ಮಾತಾಡ್ ತೋರಿ ನೋಡಿ, ಇದು ಮಾತಾ ಇಲ್ಲಿ ನೋಡಿ ತಲೆ ಮೇಲೆ.
ನಮಸ್ಕಾರ.
ನಮಸ್ಕಾರ ಸರ್.
ರೈತರ ಹೆಸರು?
ರೈತರ ಹೆಸರು ಬಸವಣ್ಣ ಅಂತ.
ಬಸವಣ್ಣ ಮತ್ತೆ ಕುಮಾರಣ್ಣವರು.
ಕುಮಾರಣ್ಣ.
ನಂಜನಗೂಡು ತಾಲೂಕು, ಊರ ಹೆಸರು ಇದು?
ಚಿನ್ನಂಬಳ್ಳಿ.
ಚಿನ್ನಂಬಳ್ಳಿ.
ಚಿನ್ನಂಬಳ್ಳಿ ಸರ್.
ಚಿನ್ನಂಬಳ್ಳಿ. ನಮ್ಮ ಜೊತೆಗೆ ಇವತ್ತು ಸರ್ವೆಯಲ್ಲಿ ಇರುವಂತಹ ಪ್ರಾಣೇಶ್ ಅಣ್ಣವರು ಇದ್ದಾರೆ. ಪ್ರಾಣೇಶ್ ಅವರು ನಮಸ್ಕಾರ.
ನಮಸ್ಕಾರ.
ನಿಮ್ಮ ಸ್ವಂತ ಊರು?
ಕೂಡ್ಲಾಪುರ.
ಕುಡ್ಲಾಪುರದವರು. ಈಗ ಈ ಬಾಳೆ ನಾಟಿ ಮಾಡಿದ ದಿನಾಂಕ ಯಾವ ಡೇಟಲ್ಲಿ ನಾಟಿ ಮಾಡಿದ್ರಿ?
ಸರ್ ಹತ್ತನೇ ಸರ್ ಹತ್ತನೇ ತಿಂಗ ಇಪ್ಪತ್ತೆರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಸರ್.
ಹತ್ತನೇ ತಿಂಗಳು ಹಾಂ ಇಪ್ಪತ್ತ್ಮೂರಲ್ಲಿ ಅಕ್ಟೋಬರಲ್ಲಿ ನಾಟಿ ಮಾಡಿದ್ರಿ.
ಹಾಂ ಹೌದು ಸರ್.
ಒಟ್ಟು ಎಷ್ಟು ಗಿಡ ನಾಟಿ ಮಾಡಿದ್ದೀರಾ?
ಎರಡು ಸಾವಿರ ಕಟ್ಟ ಸರ್.
ಎರಡು ಸಾವಿರ ಎರಡು ಸಾವಿರ ಗಿಡ ನಾಟಿ ಮಾಡಿದ್ದೀರಾ.
ಎರಡು ಸಾವಿರ ಗಿಡ ಸರ್. ಎರಡು ಸಾವಿರ ಗಿಡ ಸರ್.
ಈಗ ಇಲ್ಲಿಗೆ ಎಷ್ಟು ತಿಂಗಳಾಯ್ತು?
ಈಗ ಸರ್ ನಮ್ಗೆ ಏಳು ವಾರ ಏಳು ಮುಕ್ಕಾಲು ತಿಂಗಳು ಆಗತ್ತೆ ಸರ್. ಹಾಂ, ಇನ್ನು ಹದಿನೈದು ದಿನ ಕಂಡ್ರೆ ಅಲ್ಲಿಗೆ ಎಂಟು ತಿಂಗಳು ಸರ್.
ಈಗ ನೀವೇನು ಕೈಲಿ ಇಟ್ಕೊಂಡಿದ್ದೀರಾ, ನೀವೇನು ಒಂದು ಈ ಟೆಕ್ನಾಲಜಿ ಉತ್ಪನ್ನಗಳ ಬಗ್ಗೆ ತಿಳ್ಕೊಂಡಿದ್ದೀರಾ, ಇದ್ರ ಬಗ್ಗೆ ಪರಿಚಯ ಮಾಡಿಸ್ತಾರೆ ಯಾರು?
ಹ್ಞೂ ಸರ್. ಇದು ಪರಿಚಯ ಮಾಡಿಸ್ತಾರೆ ಸರ್ ನಮ್ಮ ಇನ್ನೊಬ್ರು ಕುಮಾರ ಅಂತ ಗದ್ದೆ ಬಿಟ್ಟಿದ್ರು ಸರ್ ಗೊಬ್ಬರ.
ಹಾ
ಆ ಗದ್ದೆ ಬಿಟ್ಟಿದಾಗ ಅವ್ರು ಒಂದ್ಸತ್ ಬಂದಿದ್ರು.
ಹಾ ಹಾ
ಆಗ ಅವರು ಇದ್ದ ಥರ ನಮ್ಮ ಪ್ರಾಣೇಶ್ ಅಂತ ಒಬ್ಬ ನಂಜನಗೂಡ್ಲವರ ಅವ್ರ ಗೊಬ್ಬರ ಚೆಂದಾಗಿ ಕೆಲಸ ಮಾಡುತ್ತಾ, ನೀವು ಮಾಡೋ ಪ್ರಿಪೇರ್ಗ ಅವ್ರು ಕೊಡೋ ಅಂತ ಗೊಬ್ಬರ ಇನ್ನೂ ಸಖತ್ತಾಗಿ ಕೆಲಸ ಮಾಡ್ತದ, ಒಟ್ಲು ಆರ್ಗ್ಯಾನಿಕ್ ಬಳಸಿ ಅಂತ ಅವ್ರು ಹೇಳ್ದಾಗ ಸರ್.
ಯಾರು ಪ್ರಾಣೇಶ್ವರು ನಿಮ್ಗೆ ಈ ಉತ್ಪನ್ನಗಳು ಪರಿಚಯ ಮಾಡಿಸೋದು?
ಇಲ್ಲ ಇಲ್ಲ, ಪ್ರಾಣೇಶ್ಗಿಂತ ಮುಂದೆ ಅವ್ರು ನಮ್ಗೆ ಕಾಂಟ್ಯಾಕ್ಟ್ ಮಾಡಿಕೊಟ್ಟಿರಲ್ಲ ಅವ್ರ ಮುಖಾಂತರ.
ಅವ್ರ ಮುಖಾಂತರ ಇವ್ರು ಪರಿಚಯ ಆದ್ರು.
ಆಗ ಇವರು ಇವರು ಅವ್ರಿಗೆ ಹೇಳಿದ್ರು,
ನಾನು ಅವ್ರಿಗೆ ಹೇಳಿದ್ದೆ,
ಸರಿ,
ಯಾರು ಹೇಳಿ ಆ ರೈತರಿಗೆ ಹೇಳಿದ್ರು.
ನಾನು ಅವ್ರಿಗೆ ಪ್ರಾಡಕ್ಟ್ ಕೊಟ್ಟಿದ್ದೆ.
ಗೊತ್ತಾಯ್ತು ಗೊತ್ತಾಯ್ತು.
ಮತ್ತೆ
ಆ ರೈತರು ಇವ್ರು ಕೊಟ್ಟಿದ್ದಾಗ ಆ ರೈತರು ಹಂಗೆ ಹೇಳ್ದಾಗ ನೀ ನಾನು ಆಮೇಲೆ ಇವ್ರು ಕಾಂಟ್ಯಾಕ್ಟ್ ಮಾಡಿದೆ ಸರ್. ಇವ್ರು ಕಾಂಟ್ಯಾಕ್ಟ್ ಮಾಡಿದಾಗ ಇವರು ಒಂದ್ಸತಿ ಗೊಬ್ಬರ ಕೊಟ್ಟು ಫಸ್ಟ್ ನಂಗೂ.
ಈಗ ಈ ಉತ್ಪನ್ನಗಳೇನ್ ಬಳಕೆ ಮಾಡಿದಿರಲ್ಲ, ಮೊದಲನೇ ಹಂತದ ಏನೇನ್ ಬಳಕೆ ಮಾಡ್ಕೊಂಡ್ ಬಂದಿದ್ದೀರಾ ಪ್ರಾಣೇಶ್ವರ?
ಹೌದು ಸರ್. ಇದಕ್ಕೆ
ಸ್ವಲ್ಪ ನೀವು ಮಾತಾಡೋದು ಹತ್ರ ಬನ್ನಿ ಒಂಚೂರು.
ಸರ್ ಇದಕ್ಕೂ ಮುಂದೆ ಟೊಮೆಟೊ ಹಾಕಿದ್ವಿ ಸರ್.
ಹಾ, ಟೊಮೊಟೊ.
ಹಾಂ, ಅದಕ್ಕೂ ಮುಂದೆ ನೇಂದ್ರ ಹಾಕಿದ್ವಿ ಸರ್.
ಸರಿ
ಅದಕ್ಕೂ ಮುಂದೆ ಏಲಕ್ಕಿ ಹಾಕಿದ್ವಿ ಸರ್.
ಸರಿ, ಕೂಳೆ
ಇದು ಮೂರನೇ ಕೂಳ, ಕೂಳೆ ಮಣ್ಣಿಗೆ ಏಲಕ್ಕಿ ಹಾಕಿ ಬೆಳೆದಿರೋ ಸರ್.
ಆಯ್ತು. ಈಗ ಮೊದಲನೇ ಹಂತದ ಏನೆಲ್ಲ ಬಳಕೆ ಮಾಡಿದ್ದೀರಿ ಸ್ವಲ್ಪ ಮಾಹಿತಿ ಕೊಡಕ್ಕಾಗತ್ತಾ?
ಸರ್ ಫಸ್ಟ್ ಅಂತ ಗ್ರೀನ್.
ಏನು ಗ್ರೀನ್ ಪ್ಲಾಂಟ್ ಟೆಕ್ನಾಲಜಿ ಏನಿದೆ ಸೇವದ ಮರ ಅಭಿಯಾನ ಅಡಿಯಲ್ಲಿ ಯಾವ್ಯಾವ ತರ ಉತ್ಪನ್ನ ಬಳಕೆ ಮಾಡ್ಕೊಂಡ್ ಬಂದಿದ್ದೀರಾ?
ಹೌದು ಸರ್. ಸರ್ ಫಸ್ಟು ನಾವು ಸಗಣಿ ಮತ್ತು ಕಳ್ಳ ಹಿಟ್ಟು ಬೆಲ್ಲ ಬಿಟ್ಟಿದ್ವಿ ಸರ್. ಎರಡು ತಿಂಗಳು ಬಿಟ್ಟು ಪೈರು ಮೇಕೆ ಹುಳ್ಳಿ ಅಂತ ಸರ್. ಆಮೇಲೆ ಸರ್ ನಾವು ಹಾಂ ಜೀವಾಮೃತ ಸರ್.
ಜೀವಾಮೃತ. ಹಾ, ಜೀವಾಮೃತ.
ಆ ಜೀವಾಮೃತ ಒಂದಕ್ಕೆ ನಮ್ಗೆ ಆಮ್ಯಾಗ ಸಾಕು ಸ್ಟಾಪ್ ಆಗೋದು ಸರ್. ಆ ಸ್ಟಾಪ್ ಆದ್ಮೇಲೆ ನಾವು ನಿಮ್ಮ ನಮ್ಮ ಪ್ರಾಣೇಶ್ ಅವರಿಂದ ಗ್ರೀನ್ ಪ್ಲಾಂಟ್ ಇದೇ ಏನು company green plant company sir, ಇದೇ ಭೂಮಿ ಪವರು ಇದೆಲ್ಲ ಹಾಕಿ ಸರ್. ಪ್ರೋಮು ಮತ್ತು ಹಾಂ ಪೊಟಾಸು, ಇನ್ನೊಂದು ಡಿ ಎ ಪಿ ಯಾವ್ದು ಸರ್?
ಪೊಟಾಸು,
ಅದೇ ಪ್ರೋಮೋ.
ಪ್ರೋಮೆ,
ಹಾಂ ಪ್ರೋಮು ಮತ್ತು ಪೊಟಾಸು ಭೂಮಿ ಪವರು ಇದೆಲ್ಲ ಹಾಕಿ ಸರ್.
ಅದನ್ನ ಎಷ್ಟು ಬಾರಿ ಮಾಡಿದ್ದೀರಿ ಈಗ?
ಈಗ ಐದು ಬಾರಿ ಮಾಡಿದ್ವಿ ಸರ್.
ಐದು ಬಾರಿ ಅಂತಂತ ಮಾಡ್ಕೊಂಡ್ ಬಂದಿದ್ದೀರಿ.
ಅಂತ ಅಂತ ಹೋಗ ಸರ್.
ಮತ್ತೆ ಇದು ಲಿಕ್ವಿಡ್ ಎಷ್ಟು ಸತಿ ಉಯ್ದಿದ್ದೀರಾ?
ನಲವತ್ತು ನಲವತ್ತೈದು ದಿನಕ್ಕೆ ನಲವತ್ತೈದು ದಿನಕ್ಕೆ ಈ ಲಿಕ್ವಿಡ್ ಮೂರು ಸತ ಹೋದ್ವಿ ಸರ್.
ಲಿಕ್ವಿಡ್ ಮೂರು ಸತಿ.
ಹೌದು ಸರ್. ಮೂ ಹಾಂ ಪ್ರೋಮು ನೈಟ್ರೋಕಿಂಗು ಇವೆಲ್ಲ ಮೂರು ಸತ ಕೊಟ್ಟಿದ್ದೀವಿ ಸರ್.
ಪ್ರೋಮೋ, ಪ್ರೀಮಿಯಮು, ನೈಟ್ರೋಕಿಂಗು ಎಲ್ಲ. ಈಗ ನೀವು ಎಷ್ಟು ವರ್ಷದಿಂದ ಕೃಷಿ ಮಾಡ್ತಾ ಇದ್ದೀರಾ?
ಸರ್ ನಾವು ಮಾಡೋಕ್ಕೆ ಇಪ್ಪತ್ತು ವರ್ಷ ಆಯ್ತು ಸರ್.
ಇಪ್ಪತ್ತು ವರ್ಷ.
ಹಾಂ
ಈಗ ಕಳೆದ ಎಷ್ಟು ವರ್ಷದಿಂದ ಬಾಳೆ ಬೆಳೀತಾ ಇದ್ದೀರಲ್ಲ, ಆ ಬಾಳೆಗೂ ಈಗ ಬೆಳೆದಿರೋ ಬಾಳೆಗೂ ಏನು ವ್ಯತ್ಯಾಸ ಕಾಣ್ತಾ ಇದೆ?
ಹೌದು ಸರ್. ಹಾಂ, ಈ ಆ ಬೆಳಗಂದು ವಾಸತ ನೇಂದ್ರ ಹಾಕಿದ್ವಿ ಸರ್. ನೇಂದ್ರ ಹಾಕಿದಾಗ ಇಷ್ಟು ನಾವು ಇಳುವರಿ ತಗೊಳಕ್ ಆನೇ ಇಲ್ಲ.
ಹಾ
ಏನು ಆರು ಕೆ ಜಿ ಏಳು ಕೆ ಜಿ ಅಷ್ಟೇ ಸರ್.
ಹಾ ಅಷ್ಟೇ.
ಏನು ಇವತ್ತೆಲ್ಲ ನಮ್ಗೆ ಒಂದೂವರೆ ಲಕ್ಷ ಸಿಕ್ಕದೆ ಭಾರಿ ದುರ್ಲಭ.
ಆಗ ಏನ್ ಗೊಬ್ಬರ ಹಾಕಿದ್ರಿ?
ಆಗ ಫರ್ಟಿಲೈಸರ್ ಗೊಬ್ಬರ ಹಾಕಿದ್ವಿ ಸರ್.
ಮಾಮೂಲಿ ಹೊರಗಡೆ
ಆ ರಾಸಾಯನಿಕ ಫರ್ಟಿಲೈಸರ್ ಗೊಬ್ಬರ ಹಾಕಿದ್ವಿ ಸರ್.
ರಾಸಾಯನಿಕ ಗೊಬ್ಬರ.
ಹಾಕಿದ್ರಿ.
ಹಾಂ
ಈಗ ಏನ್ ಹಾಕಿದ್ರಲ್ಲ, ಈಗ ಏನು ಈ ಒಂದು ಗ್ರೀನ್ ಪ್ಲಾಂಟ್ ಉತ್ಪನ್ನ ಏನ್ ಬಳಕೆ ಮಾಡಿದಿರಿ, ಈಗ ಇದೇ ಡೇಟ್ ಅಲ್ಲಿ ನಿಮ್ಮ ಟೈಮಲ್ಲಿ ಅಕ್ಟೋಬರ್ ಮಂತ್ ಅಲ್ಲೇ ನಿಮ್ಮ ಅಕ್ಕಪಕ್ಕ ಏನ್ ಬಾಳೆ ಹಾಕಿದ್ರಲ್ವಾ, ಅವ್ರ ಬಾಳೆಗೂ ನಿಮ್ಮ ಬಾಳೆಗೂ ಏನ್ ವ್ಯತ್ಯಾಸ ಇದೆ?
ಹ್ಞೂ ಸರ್. ಹೌದು ಸರ್. ಹ್ಞೂ ಸರ್. ಹ್ಞೂ ಸರ್. ಹೌದು ಸರ್. ಸರ್ ಇನ್ನು ಬಾಕಿಯವ್ರು ಹಾಕ್ರ ಸರ್ ಸೇಮ್ ನಮಗೆ ಮಾಡ್ರ, ಆದರೆ ಎಂಟು ಚಿಪ್ಪು ಹತ್ತು ಚಿಪ್ಪು ಅದೇ ಮುಸ್ಕಾರ ಸರ್.
ಹೈಯೆಸ್ಟ್.
ಹೈಯೆಸ್ಟು ಭೂಮಿನ ಜೆ ಸಿ ಬಿಲಿ ಬಗಸ್ಬಿಟ್ಟು ಹಾಕರಾನಿ. ಅವರು ಸವಾಲ್ ಮಾಡಿದ್ರು, ಈ ಕೂಳ ಬಾಳವನ್ನ ನೀವು ಬೆಳೆದ್ಬಿಟ್ರೆ ಐವತ್ತು ಸಾವಿರ ರೂಪಾಯಿ ಕೊಡ್ತೀನಿ ಹಿಂಗ ಅಂತಂತ. ಆದ್ರೆ ಅವರೇ ಬಂದು ನೋಡಿದ್ರು, ಬೆಂಚ್ ತಟ್ಬಿಟ್ಟು ಆದ್ರು ಸರ್.
ಹೌದಾ?
ಚೆನ್ನಾಗಿ ಬೆಳೆದೇಕಪ್ಪ ಅಂದ್ಬಿಟ್ಟು ಹದಿನಾಲ್ಕು ಚಿಪ್ಪು ಅವರೇ ಏನಿಸ್ತು. ಅವರು ನಮ್ಮಾಗ ರೈತರೇ, ನಾನು ಆರ್ಗಾನಿಕ್ ಮಾಡ್ತೀನಿ ಅಂದ್ಮೇಲೆ ಆರ್ಗಾನಿಕ್ಕು ನಡೆಯಲ್ಲ, ಮಾಡಬೇಡ, ಯಾತಕ್ಕೆ ವೇಸ್ಟ್ ಆಯ್ತಾ ಅನ್ನೋ ಉದ್ದೇಶಕ್ಕೆ ಸರ್ ನಾನು ಅವ್ರ ಮಾತು ತಗೊಂಡಿಲ್ಲ. ನನ್ನ ಮನ್ಸುತ್ವಾಗಿನ.
ಈಗ ಏನು ಗ್ರೀನ್ ಪ್ಲಾನೆಟ್ ಟೆಕ್ನಾಲಜಿ ಏನಿದೆಯಲ್ಲ ತಂತ್ರಜ್ಞಾನ, ಈ ಉತ್ಪನ್ನಗಳ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಈಗ?
ಹೌದು ಸರ್. ಈಗ ನೂರಕ್ಕೆ ನೂರು ಸಂಪೂರ್ಣ ನಂಬಿಕೆ ಬಂತು ಸರ್.
ಇದೆ.
ನಮ್ಮಿಂದ ಇನ್ನೂ ಸಾವಿರಾರು ಜನ ರೈತರು ಬದುಕಲಿ, ಚೆನ್ನಾಗಿರ್ಲಿ, ಬೆಳಲಿ, ಇನ್ನೂ ಅಭಿವೃದ್ಧಿ ಆಗಲಿ, ಚೆನ್ನಾಗಿ ಬೆಳಲಿ, ಇನ್ನೂ ಇಳುವರಿ ರೈತರು ಸರ್.
ಈಗ ಮಣ್ ಚೆನ್ನಾಗಾದ್ರೆ ಯಾರಿಗ್ ಲಾಭ? ಮಣ್ ಚೆನ್ನಾಗಾದ್ರೆ ಏನ್ ಚೆನ್ನಾಗಾಗುತ್ತೆ?
ಭೂಮಿ ಚೆನ್ನಾಗಿದ್ರೆ ಸರ್ ರೈತರು ಬೆಳೆ ಚೆನ್ನಾಗುತ್ತೆ.
ಬೆಳೆ ಚೆನ್ನಾಗಾಗುತ್ತೆ. ಬೆಳೆ ಚೆನ್ನಾಗಾದ್ರೆ ಆದಾಯ ಬರ್ತದೆ ಅಷ್ಟೇ.
ಬೆಳೆ ಚೆನ್ನಾಗಾದ್ರೆ ರೈತನಿಗೆ ಲಾಭ. ಹಾ ಹೌದು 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 ಸರ್, ನಮಗೂ ನಮ್ಮ ಭೂಮಿ ಹೋಯ್ತು, ನಮ್ಗೆ ಮುಂದೆ ಫಸಲ್ಗೂ ಲಾಭ ಇಲ್ಲ.
ಈಗ ನಾವು ಮಣ್ಣು ಹಾಳು ಮಾಡ್ಕೊಂಡ್ರೆ ಎಲ್ಲ ಹಾಳು ಮಾಡ್ಕೊಂಡೆ. ಹಾ,
ಆದ್ರಿಂದ ರೈತರಿಗೆ ಎಷ್ಟೋ ನಷ್ಟ ಸರ್.
ಈಗ ನೀವು ರಸಗೊಬ್ಬರ ಪೊಟಾಸ್ ತರೋ ತರೋ ಜಾಗದಲ್ಲಿ Green Planet potash ತಗೊಂಡ್ಬಂದಿದ್ದೀರಾ, ರಾಸಾಯನಿಕ ಡಿ ಎ ಪಿ ಹಾಕೋ ಜಾಗದಲ್ಲಿ Green Planet D A P ಹಾಕಿದ್ದೀರಾ, ಮತ್ತೆ ಭೂಮಿ ಪವರ್ ಎಲ್ಲ ಬಳಕೆ ಮಾಡಿದ್ದೀರಾ, ಟೆಕ್ನಾಲಜಿ ಹಾಕಿದ್ದೀರಾ.
ಹೌದು ಸರ್, ಹೌದು ಸರ್, ಸತ್ಯ. ಆ ಭೂಮಿ ಪವರೆಲ್ಲ ಹಾಕಿದ್ವಿ ಸರ್. ಹೌದು. ಹ್ಞೂ
ಈಗ ನಿಮ್ಮ ತಂದೆಯವ್ರು ಏನಂತಾರೆ? ನಮಸ್ಕಾರ ಬಸವಣ್ಣವ್ರು, ಏನಂತೀರಾ ಈಗ? ಬಸವಣ್ಣ ಅಲ್ವಾ?
ಯಾಕೆ ಸರ್
ಈಗ
ಏನ್ ಏನ್ ನಿಮ್ಗೆ
ಇದು ಗೊಬ್ಬರ.
ಈ ಒಂದು ಬೆಳೆ ಬಗ್ಗೆ ಏನಂತೀರಾ?
ಏನ್ ಅನ್ನಿಸ್ತು ಈಗ?
ಈ ಬೆಳೆ ಚೆನ್ನಾಗಿ ಬಂದದ, ಅದು ಪರವಾಗಿಲ್ಲ.
ಪರವಾಗಿಲ್ಲ.
ಆಗೀಗ ಪರವಾಗಿಲ್ಲ. ಈ ಗೊಬ್ಬರ ಕೆಲಸ ಮಾಡ್ತಾ ಇದೆ ನೀವು ಹಾಕೋದು ಕೊಟ್ಟರು.
ಹೌದಾ?
ಹಾಂ, ಆಮೇಲೆ ಒಂದು ಎಲ್ಲ ನಮಗೆ ಚೆನ್ನಾಗಿ ಖುಷಿ ಅದ ಬಿಡೋದು
ಹೌದಾ? ಈಗ ಖುಷಿ ಇದೆಯಾ ನಿಮ್ಗೆ ಬೆಳೆ ಬೆಳೆದು? ಖುಷಿ ಇದೆ.
ಶುರು ಇಲ್ಲಿ ಸ್ಟಾರ್ಟಿಂಗ್ ಶುರುಲಿ
ಈ ಥರ ಬಂದಾಗ.
ಹಾ, ಸ್ವಲ್ಪ ಜೋರ ಮಾತಾಡಿ.
ಬಸವಣ್ಣವ್ರಿಗೆ ಇದ್ರ ಮೇಲೆ ನಂಬಿಕೆ ಇಲ್ಲ.
ಹಾ ಹಾ
ಹ್ಞೂ
ಶುರುವಲ್ಲಿ ಬಂದಾಗ ನಾವು ಫಸ್ಟ್ ನಾವು ನೀವು ಬಂದು ಫೀಲ್ಡ್ ಆದ್ಮೇಲೆ
ಹಾ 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 ಮೊದ್ಲು ಬಂದಿದ್ದು, ಹಾ ಮನೆಗೆ ಬಂದಿದ್ದು.
ಹ್ಞೂ
ಹಾ
ಕುಮಾರ್ ಅವ್ರು ಬಂದು ಗೊಬ್ಬರ ಎಲ್ಲ ಒಂದ್ ಟ್ರಿಪ್ ಹಾಕಿ ಎರಡನೇ ಟ್ರಿಪ್ಗೆ ಅವ್ರಿಗೆ ಏನ್ ಬರೀ ಕರಿ ಗೊಬ್ಬರನೇ ಅದ, ಏನು ಇಲ್ಲ ಬೇರೆ ಏನು ಮಿಕ್ಸ್ ಕೊಡಲ್ಲ ಇವ್ರು, ಒಂದೇ ತರ ಗೊಬ್ಬರ ಕೊಡ್ತಾರ,
ಇದೇನೋ ಬರ್ಕರಿಗೆ ಅದಲ್ಲ, ಇದು ಯಾವ ಗೊಬ್ಬರ ಇದು, ಬೂದಿ ಗೊಬ್ಬರ ಅಂತ ಎಲ್ಲ ಹೇಳಿದ್ರು.
ಹಾ
ಯಾಕೆ ಇದು ನನ್ಗೆ ಅನುಮಾನ ಅಂತಿದ್ರು. ನಮ್ ಜೊತೆಗೆ ಅಂದ್ರು ನಾನ್ ಬಂದಿದಾಗ ಲಿಕ್ವಿಡ್ ಕೊಡಕ್ ಬಂದಿದಾಗ ಸಾರ್ ಯಾಕೋ ನನ್ಗೆ ಅನುಮಾನ ಸರ್ ಇದು ಅಂತ.
ಹೌದಾ? ಡೌಟು ಅಂತಿದ್ರು. ಹಾ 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 ಹಾ
ನೀವು ಹಂಗ ಅನುಮಾನಿಸ್ಬೇಡಿ, ನಂಬಿಕೆ ಇಟ್ಟು ಬಳಸಿ, ಮನ್ಸ್ ಚೇಂಜ್ ಮಾಡಬೇಡಿ, ಬಳಸಿ ನೋಡಿ ಅಂತ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕುಮಾರ್ ಅವರು ಸರ್ ನನ್ಗೆ ಇದೊಂದು ಫಸಲು ಹೊಂಟೋಯ್ತು ಅನ್ಕೊಂಡ್ರು ಪರವಾಗಿಲ್ಲ, ನಾನು ಬಳಸ್ತೀನಿ ಬಿಡಿ ಅನ್ಬಿಟ್ಟು ಚಾಲೆಂಜ್ ಮಾಡಿದ್ರು ಅವರು.
ಹಾ ಹಾ
ಹಂಗೆ ಮಾಡವ್ರೆ, ಹಂಗೆ ಬಳಸವ್ರೆ,
ಹಾ
ಅದೇ ರೀತಿ ಚಿಪ್ಪು ಚೆನ್ನಾಗಿ
ಅದೇ ತರ ಉಳಿದ್ ಬೆಳೆದವ್ರೆ.
ಈಗ ನೀವು ಏನು ಇವತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ರೈತರು ಯಥೇಚ್ಛವಾಗಿ ರಸಗೊಬ್ಬರ, ಕೀಟನಾಶಕ, ವಿಷ ಎಲ್ಲ ಏನು ಕೆಮಿಕಲ್ ಬಳಕೆ ಮಾಡ್ತಾ ಇದ್ರಲ್ಲ, ಮತ್ತೆ ನೀವೀಗ ಈ ಟೆಕ್ನಾಲಜಿ ಬಳಕೆ ಮಾಡಿ ಏನ್ ಬಾಳೆ ಬೆಳೆದಿದ್ದೀರಿ, ರೈತರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ನೀವು
ತುಂಬ ಚೆನ್ನಾಗೈತೆ, ಉತ್ಪನ್ನಗಳು ಚೆನ್ನಾಗೈತೆ, ಭೂಮಿ ಉಳ್ಕತ್ತೆ ಮೊದಲನೇದಾಗಿ ಸರ್.
ಉತ್ಪನ್ನಗಳ ಬಗ್ಗೆ? ಭೂಮಿ ಆರೋಗ್ಯಗಳ.
ಆ ಮೇನ್ ಭೂಮಿ ಭೂಮಿ ಚೆನ್ನಾಗಿದ್ರೆ ಸಹ ಯಾವುದೇ ಫಸಲು ಹಾಕಿದ್ರು ಚೆನ್ನಾಗಿ ಬರ್ತದ ಇಂಪ್ರೂವ್ಮೆಂಟ್ ಆಗಿ.
ಹಾ, ಈಗ ನೀವು ಬಾಳೆ ಹಾಕ್ದಾಗ ನಾನು ನೋಡ್ತಾ ಇದ್ದೀನಿ, ಟಿಲ್ಲರು ಮಣ್ಣು ಎಲ್ಲ ಇದು ಓಡಿಸ್ಬಿಡ್ತಾರೆ, ಆ ಕಡೆ ಈ ಕಡೆ ಬೆಡ್ ಮಾಡಿಸ್ಬಿಡ್ತಾರೆ.
ಹೌದು ಸರ್, ಹೌದು ಸರ್. ಬೆಡ್ ಬೆಡ್ ಹಾಂ ಬೆಡ್ ಹತ್ರ ಸರ್.
ಆ, ನೋಡಿ ನೀವು ನೋಡ್ತಾ ಇರ್ಬೋದು ಎಲ್ಲ ಬಾಳೆ ಬೆಳೆಗಾರ ರೈತರೆ.
ಹ್ಞೂ
ಈಗ ಇವ್ರದ್ದು ಸೈಜ್ ನೋಡಿ ಯಾವ ತರ ಇದೆ ಅಂತ.
ಸ್ಟೆಮ್ಮು.
ಸ್ಟಮ್ಮು ಅದ್ಭುತ.
ಹಾಂ
ಎಷ್ಟಡಿ ಬರ್ತದೆ ಸೈಜು ಅಂತಂದ್ರೆ ಕುಮಾರ?
ಸರ್, ಮೂರುವರೆ ಮೂರು ಮುಕ್ಕಾಲು ಅಡಿ ಬರ್ತದೆ ಸರ್.
ಮೂರುವರೆ ಅಡಿ. ಸ್ವಲ್ಪ ಅದು ಅಳತೆ ಮಾಡೋಕ್ಕಾಗತ್ತಾ?
ಹಾಂ, ಮೂರು ಹಾಂ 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 ಟೇಪು.
ಬನ್ನಿ, ಅದು ಬಿಟ್ಬಿಟ್ಟು ಬನ್ನಿ. ಒಂದು ಒಂದು ಇದು ತಗೊಳ್ಳಿ, ಇದು
ಇದನ್ನೇ ತಗೊಳ್ಳಿ, ಇದನ್ನೇ ತಗೊಳ್ಳಿ,
ಹಾಂ ಹಾಂ
ಗರಿ ಗರಿ
ಗರಿನ ಅದನ್ನೇ
ಗರಿ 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 ಗರಿ.
ಗರಿ ತಗೊಳ ಸರ್.
ಈಸ್ಕೊಳ್ಳಿ,
ಒಂದು ಗರಿ
ಹ್ಞೂ ಹ್ಞೂ
ಹ್ಮ್
ಒಣಗೋಗಿರೋ ಗರಿ ತಗೊಳ್ಳಿ.
ಇದು ತಗೊಳ್ಳೋಣ ಟೇಪನ್ನ ತಗೊಳ್ಳಿ, ಅದು ಸುತ್ತ ಇದು ಮಾಡಿ, ಅದು
ಹಾಂ
ಇರ್ಲಿ ಇರ್ಲಿ,
ಅಷ್ಟಿತ್ತಲ್ಲ ಅದನ್ನ ಇದು ಮಾಡಿ.
ಹೌದು ಸರ್, ಹ್ಞೂ ಸರ್.
ಈಗ ಅದೇ ಅಳತೆ ಮಾಡಿ ನೋಡಿ.
ಹ್ಞೂ
ಸೊ ಅವ್ರದ್ದು ಬಾಳೆ ದಿಂಡಿ ಎಷ್ಟು ಎಷ್ಟು ಬರ್ತದೆ, ಎಷ್ಟು ಅಷ್ಟು ಬರ್ತಾ ಇದೆಯಾ ಅದು ಅಡಿ ಅಡಿ ಲೆಕ್ಕ ಮಾಡಿ ಈಗ.
ಹೌದು ಸರ್, ಎಷ್ಟು ಬಸ್
ಅದು ಇಟ್ಕೊಳ್ಳಿ ಪ್ರಾಣೇಶನ.
ಎಷ್ಟು?
ಕೊಡಿ.
ಒಂದು ಎರಡು ಮೂರಡಿ ಅಂದ್ರೆ ಸುತ್ತಳತೆ ಮೂರಡಿ ಬರ್ತದೆ
ಮೂರು
ಹೌದು ಸರ್, ಹೌದು ಸರ್. ಹಾಂ, ಸೈಜು ಸೈಜು.
ಇದ್ರದ್ದು ಸೈಜು.
ಹ್ಞೂ ಹ್ಞೂ ಚಿಪ್ಪೆಣ್ಣೆ ಸರ್ ಸರ್
ಇದು ಗೊನೆ, ಇದು ಚಿಪ್ಪು ಎಣ್ಸಕ್ಕಾಗತ್ತಾ? ಕೆಲವು ಕಾಣ್ತಾರೋ ಗೊನೆಗಳಲ್ಲಿ
ಹಿಂದ್ಗಡೆ ಕಾಣ್ತದೆ ಸರ್
ಬನ್ನಿ.
ಇದು. ಹಾಂ
ಇದು ಅವರೇಜ್ ಎಷ್ಟಿದೆ?
ಅದು ಸ್ವಲ್ಪ ಅದು ಕಾಣಲ್ಲ ಇದು ನೋಡಿ ಸರ್,
ಬನ್ನಿ ಇಲ್ಲಿ ಬನ್ನಿ.
ಎಣ್ಸಿದು.
ಸ್ವಲ್ಪ ಹೈಟ್ ಐತೆ ಅದು.
ಹ್ಮ್ ಎಣ್ಸಿದು
ಇಲ್ಲಿ ನೋಡಿ ಸರ್,
ಎಣ್ಸಿ.
ಒಂದು ಎರಡು ಆ ಕಡೆ ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಚಿಪ್ಪು ಸರ್.
ಹ್ಮ್ ಹದಿನಾಲ್ಕು ಅವರೇಜು ಹದಿಮೂರು ಹದಿನಾಲ್ಕು ಇದೆ ಅವರೇಜು.
ಹದಿನಾಲ್ಕು ಚಿಪ್ಪು ಸರ್. ಹ್ಞೂ ಸರ್, ಅವರೇಜು ಅದ್ರದ ಮೇಲೆ ಸರ್.
ಮತ್ತೆ ಗಿಡ ಆರೋಗ್ಯಕರವಾಗಿದೆ.
ಹಾಂ, ಹನ್ನೆರಡರ ಮೇಲೆ ಸರ್, ಯಾವುದೂ ಮೋಸ ಇಲ್ಲ ನೋಡಿ.
ಅದ್ರ ಮೇಲೆ ಹನ್ನೆರಡರ ಮೇಲೆ.
ನಾವು ರೈತರಿಗೆ ಹೇಳ್ಬೇಕಾಯ್ತು ನೋಡಿ, ಯಾವುದೂ ಮೋಸ ಇಲ್ಲ, ಚೆಂದಾಗೈತೆ ಬೆಳರಿ. ಇಲ್ಲಿ ನೋಡಿ ಸರ್.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಐತೆ ಇದರಲ್ಲಿ.
ಹ್ಞೂ ಸರ್. ಹಾಂ, ಹಿಂದ್ಗಡೆ ಅಲ್ಲಿಂದ ಕಾಣ್ತಾ ಇದೆ ಸರ್, ಹಿಂದ್ಗಡೆ ಐತೆ. ಹಾಂ, ಅಲ್ಲಿ ಹಿಂದ್ಗಡೆ ಐತೆ ಹದಿನಾಲ್ಕು ಚಿಪ್ಪು ಸರ್.
ಬಟ್ ಏನಂತಂದ್ರೆ ಇದು ಈಗೇನು ಗೊನೆ ಹೊರಹೊಮ್ಮಿದೆ, ಅದು ತುಂಬಾ ದಪ್ಪ ಇದೆ.
ಹಾಂ, ಹ್ಞೂ ಸರ್.
ಹಾ ಒಂಥರ ಆನೆ ಸಣ್ಣ ತರ ಹೊರಗಡೆ ಬಂದಿದೆ.
ಹಾಂ, ಹೌದು ಸರ್. ಹಾಂ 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 ಸರ್, ಹ್ಞೂ ಸರ್. ಹ್ಞೂ ಹ್ಞೂ ಹಾಂ ಹಾಂ. ಆಕಸ್ಮಿಕ ಒಂದು ಚಿಪ್ಪು ಇದು ಪಚ್ಚಬಾಳ ಬಂದ್ಬಿಟ್ಟು ಅದು ತೋರಿಸಿ. ಹಾಂ ಹಾಂ ಹಾಂ, ಇಲ್ಲೇ ನೋಡಿ, ಇದು ಇದಕ್ಕೆ ನೋಡಿ.
ಚೆನ್ನಾಗಿ ಕಾಣ್ತದೆ.
ಈಗ ಸಹ ಒಂದು ಇದಕ್ಕೆ ಎಂಟು ತಿಂಗಳ ಮೇಲೆ, ಎಂಟು ಏಳು ತಿಂಗಳ ಮೇಲೆ
ಬನ್ನಿ. ಹ್ಮ್
ಇಪ್ಪತ್ತೆರಡು ದಿನ ಆಗಲ್ಲ ಸರ್ ನಾಟಿ ಮಾಡಿ ಸರ್. ಹ್ಞೂ
ಒಳ್ಳೆ ಸೈಜ್ ಇದೆ, ಮತ್ತೆ ತುಂಬಾ ಬೋನ್ಸ್ ಆಗಿದೆ, ಹೊರಹೊಮ್ಮಿದೆ ಗೊನೆ ಗೊನೆ.
ಹ್ಞೂ ಸರ್. ಹಾಂ ಹಾಂ ಹಾಂ, ಹೌದು ಸರ್, ಹೌದು ಹೌದು ಸರ್, ಹೌದು. ಗೋ ಗೊನೆ ಸರ್. ಹಾಂ ಹಾಂ
ನೋಡ್ಬೋದು, ಕುಮಾರಣ್ಣವ್ರು ಅದ್ಭುತವಾಗಿ ಬಾಳೆ ಬೆಳೆದಿದ್ದಾರೆ. ಒಂಥರ ಮಾದರಿ ರೈತರು.
ಹ್ಞೂ,
ಆ, ತುಂಬಾ ಮನ್ಸಿಟ್ಟು ಕೃಷಿ ಮಾಡಿದ್ದಾರೆ. ತುಂಬಾ ಅದ್ಭುತವಾಗಿದೆ. ನಾನು ತುಂಬಾ ವರ್ಷಗಳಿಂದ ನೋಡ್ತಾ ಇದ್ದೀನಿ ಬಾಳೆ, ಬಟ್ ಇದು ಅದ್ಭುತವಾಗಿ ಗೊನೆ.
ಅದು ಅದು ತೋರಿಸ್ಬಿಡಿ ಬೇಕಾರೆ. ಹ್ಞೂ ಹ್ಞೂ
ಸೊ ಇದರಲ್ಲಿ ಒಂದು
G nine G nine G nine. ಹಾಂ, ಆಕಸ್ಮಿಕವಾಗಿ ಬಂದಿರೋದು.
ಅದನ್ನು ನೋಡ್ತಾ ಇರ್ಬೋದು ಎಷ್ಟು ಎಷ್ಟು ದಪ್ಪ ಇದೆ ಅಂತ
ಈ ಕಡೆ ತೋರಿಸಿ, ಈ ಕಡೆ ಈ ಕಡೆ ತೋರಿಸಿ, ಈ ಕಡೆ. ಹಾಂ
ನೋಡ್ತಾ ಇದ್ದೀರಾ ಇಲ್ಲಿ. ಇನ್ನೂ ಎಲೆ ಮರ ಇದೆ. ಹಾಗಾಗಿ ಈಗ ಕೊನೆಗೆ ಅದು ಫ್ರೂಟರು ಕುಮಾರಣ್ಣವರು
ಈ ಥರ ಟೊಮೊಟೊ ಬೆಳೆದಿನ ಸರ್ ಬೇಗ ಹೋಗಿ.
ಫ್ರೂಟರ್ ಫ್ರೂಟರು ಫ್ರೂಟರು ಮತ್ತೆ ಬ್ಲೂ ಮಾಡ್ತಾ ಇದ್ದಾರೆ.
ಹಾಂ, ಹೌದು ಸರ್.
ಆ ಗೊನೆಗೆ ಇದನ್ನ ಈಗ ತೂಕ ಬರಕ್ಕೆ ಮತ್ತೆ ಶೈನಿಂಗ್ ಬರಕ್ಕೆ ಗೊನೆಗೆ ಸ್ಪ್ರೇ ಕೊಡ್ತಾ ಇದ್ದಾರೆ.
ಹ್ಞೂ,
ನೀವು ನೋಡ್ತಾ ಇರ್ಬೋದು, ಬ್ಲೂಮ್ ಅತ್ಯುತ್ತಮವಾದಂತ ಕೆಲಸ ಮಾಡ್ತಾ ಇದೆ. ಜೊತೆಗೆ ಫ್ರೂಟರು ಮತ್ತೆ ಹಾಲು, ಹಾಲನ್ನ ಮಿಕ್ಸ್ ಮಾಡಿ ನೀವು ಸ್ಪ್ರೇ ಕೊಡಬೇಕು.
ನಾಟಿ ಹಸುನಾಲು.
ನಾಟಿ ಹಸುನ ಹಾಲಿದ್ರೆ ಒಳ್ಳೇದು ಸೀಮೆ ಹಸುಗಿಂತ.
ಹೌದು ಸರ್, ಅದೇ. ಹೌದು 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 ಹೌದು.
ಮತ್ತೆ ನೀವೇನು ಗೊನೆ ಇದ್ರೆ ಸೆಲ್ಸ್ ವಿಭಜನೆ ಆಗುತ್ತೆ ತುಂಬಾ, ನಿಮಗೆ ಸೆಲ್ಸ್ ಊಟ ಅದು, ಜೀವಕೋಶಗಳಿಗೆ ಊಟ ಅದು.
ಹಾಂ ಸರ್. ಹಾಂ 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 ಹ್ಞೂ ಸರ್.
ಹಾಲು, ಫ್ರೂಟರು ಮತ್ತೆ ಬ್ಲೂಮು. ಒಂದ್ ಕ್ಯಾನ್ಗೆ ಹತ್ತು ಎಮ್ ಎಲ್ ಅದು, ಹತ್ತು ಲೀಟ್ರ್ ಒಂದ್ ಲೀಟ್ರ್ ನೀರಿಗೆ ಒಂದ್ ಎಮ್ ಎಲ್ ಫ್ರೂಟರು, ಎರಡು ಎಮ್ ಎಲ್ ಬ್ಲೂಮು, ನಾಲ್ಕರಿಂದ ಐದು ಎಮ್ ಎಲ್ ಹಾಲು.
ಹ್ಞೂ ಸರ್. ಹ್ಞೂ ಸರ್. ಹಾಂ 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 ಹೌದು ಸರ್.
ಹಾಲು ಹಾಕೊಂಡು ಮಾಡ್ಬೋದು. ಹಾ, ಈಗ ಪ್ರಾಣೇಶ್ವರ, ಈಗ ನೀವು ನೀವು ಕೂಡ ಹತ್ತರಿಂದ ಹದಿನೈದು ಎಕರೆ ನೀವು ಕೃಷಿ ಮಾಡ್ತಾ ಇದ್ದೀರಾ.
ಹಾಂ ಹ್ಞೂ ಸರ್.
ಹಾಂ ಸರ್.
ನಿರಂತರವಾಗಿ ನಂಜನಗೂಡು ತಾಲೂಕಿನ ಬಹುತೇಕ ನೀವು ಸರ್ವೆ ಇದ್ರಲ್ಲಿ ಇರೋದು ಎಲ್ಲ ರೈತರು ನಿಮ್ಗೆ ಗೊತ್ತು.
ಹ್ಞೂ ಸರ್.
ಸ್ವಲ್ಪ ಹತ್ರ ಬನ್ನಿ, ಏನ್ ಹೇಳಕ್ಕೆ ಇಷ್ಟಪಡ್ತೀರಿ ಈಗ ಬಾಳೆ ಬೆಳೆಗಾರರಿಗೆ? ಮತ್ತೆ ಈ ಬಾಳೆ ನೋಡಿ ಏನ್ ಅನ್ಸ್ತು ನಿಮ್ಗೆ?
ಸರ್, ನಾನು ಮೊದಲು ನಾನು ಕೂಡ ಸ್ವಂತವಾಗಿ ಬಳಸಿ ಒಂದು ವರ್ಷ ಒಂದು ಬಾಳೆ ನೇಂದ್ರ ಏನು ನೇಂದ್ರ ಬಾಳೆ ಹಾಕಿ ಆ ನೇಂದ್ರ ಬಾಳೆಗೆ ಈಗ ಈ ಒಂದು ಉತ್ಪನ್ನಗಳನ್ನ Green Planet ಉತ್ಪನ್ನ ಉತ್ಪನ್ನಗಳನ್ನ ಬಳಸಿದ ಮೇಲೆ ತುಂಬ ಚೆನ್ನಾಗಿ ಈಲ್ಡ್ ಬಂತು ನನಗೆ.
ಹ್ಮ್ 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 ಹ್ಮ್
ರೇಟ್ ಕಡಿಮೆ ಆದರೂ ಕೂಡ ನನಗೆ ಹಾಕಿರೋ ಬಂಡವಾಳ ಸಕ್ಸಸ್ ಆಯಿತು.
ಹ್ಮ್ ಹ್ಮ್
ಅಲ್ಲಿಂದ ನಾನು ಬೇರೆಯವ್ರಿಗೆ ಇದನ್ನ ನಾನು ಪ್ರಾಯೋಗಿಕವಾಗಿ ನೋಡಿ ನಂತರ ಇದು ಚೆನ್ನಾಗಿರೋದ್ರಿಂದ ಬೇರೆಯವ್ರಿಗೆಲ್ಲ ಹೇಳಿ ಆ ನನ್ನ ಸ್ನೇಹಿತರುಗಳಿಗೆ ಸಂಬಂಧಿಕರುಗಳಿಗೆಲ್ಲ ವಿಚಾರ ಈ ಒಂದು ಉತ್ಪನ್ನನ ಬಳಸಿ ಚೆನ್ನಾಗಿದೆ ಭೂಮಿನೂ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಈ ಒಂದು ಅಭಿಯಾನದಲ್ಲಿ ನಾವು ಕೂಡ ಒಂಚೂರು ಕೆಲಸ ಮಾಡಿ ಜನನ ಈ ರಾಸಾಯನಿಕ ಮುಕ್ತವಾಗಿ ಮಾಡಬೇಕು ಅಂತ ಹೇಳಿ ಬ ಈ ಭಾಗದಲ್ಲಿ ನಾವು ಪಣ ತೊಟ್ಟು ನಮಗೆ ಪರಿಚಯ ಇರ್ತಕ್ಕಂಥ ಎಲ್ಲ ಜನಗಳಿಗೂ ಸ್ನೇಹಿತರುಗಳಿಗೆ ಎಲ್ಲರಿಗೂ ಹೇಳಿ ಈ ಒಂದು ಇವ್ರನ್ನ ಕುಮಾರ್ ಅವ್ರನ್ನ ಭೇಟಿ ಮಾಡಿಸಿ ಬೇರೆಯವ್ರ ಕಡೆಯಿಂದ ಭೇಟಿ ಆದರು.
ಹ್ಮ್ ಈ ಭಾಗದಲ್ಲಿ ಹಾ ಹ್ಮ್ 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 ಹ್ಮ್
ಅವರು ತುಂಬ ಇಂಟ್ರೆಸ್ಟ್ ಆಗಿ ಕೆಲಸ ಮಾಡಿದ್ರು.
ಹ್ಮ್
ಅವರು ಅದೇ ಥರ ಇದನ್ನ ಮಾಡಿದ್ದಾರೆ, ನಾವು ಅದೇ ಥರ ಸಾಥ್ ಕೊಟ್ಟು ನಾವು ಹೇಳ್ದಂಗೆಲ್ಲ ಮಾಡಿ ನೀಟಾಗಿ ಮಾಡಿ ಈ ಮಟ್ಟಿಗೆ ನೋಡಿ ಬೆಳೆ ತಂದಿದ್ದಾರೆ.
ಹ್ಮ್ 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 ತಂದಿದ್ದಾರೆ, ಅದ್ಭುತ ಆಗಿದೆ ತೋಟ, ತುಂಬಾ ಖುಷಿ ಆಗತ್ತೆ.
ಅದ್ಭುತವಾಗಿದೆ ತೋಟ. ಹೌದು.
ಮತ್ತೆ ಇನ್ನೊಂದು ನೋಡಿದೆ ಇದ್ರಲ್ಲಿ ಎಲ್ಲಾ ಏನು ಬಾಳೆ ಗೊನೆ ಹೂ ಇದೆಯಲ್ಲ, ತುಂಬಾ ಒಂದೊಂದು ಇದ್ರಲ್ಲಿ ಹತ್ತು ಇಪ್ಪತ್ತು
ಹ್ಞೂ ಸರ್.
ಹಾ, ಪೂರ್ತ ಜೇನು ಜೇನು ನೊಣಗಳಿದೆ.
ಜೇನ್ನೊಣ ಜೇನ್ನೊಣ ಇವೆ.
ಸಾಕಿದ್ದೀನಿ ಸರ್, ಸಾಕಿದ್ದೀನಿ, ಜೇನು ಸಾಕಿದ್ದೀನಿ
ಹಾ, ಸಾಕಿದಿರಿ.
ಹಾ,
ಸರ್, ಜೇನು ಸಾಕಿದ್ದೀನಿ. ಮೋಟ್ರ್ ಕುಳಿಲಿ ಸರ್.
ಈಗ ರೈತನ ಮಿತ್ರ ಜೇನ್ನೊಣ, ಜೇನ್ನೊಣ ಬಹಳ ಇಂಪಾರ್ಟೆಂಟ್.
ಹೌದು ಸರ್.
ನಿಮ್ ತೋಟದಲ್ಲಿ ಅದ್ಭುತ ಖುಷಿಯಿಂದ ಅವು.
ಹಾಂ ಹೌದು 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 ಹೌದು. ಇದು ಇಲ್ಲ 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 ಸರ್, ಒಂದು ರಪಣ ಇಲ್ಲ ಸರ್.
ಯಾಕೆಂದ್ರೆ ನೀವು ಯಾವ್ದೋ ವಿಷ ಹೊಡೆದಿಲ್ಲ, ಒಂದು ಸ್ಪ್ರೇ ಹೊಡೆದಿಲ್ಲ.
ಒಂದು ಒಂದು ಫರ್ಟಿಲೈಸರ್ ಗೊಬ್ಬರ ಒಂದು ಕಾರಣ ಹಾಕಿಲ್ಲ.
ಹೋಗಿ ನೀವು ಅದು ಹೊರಗಡೆ ದುಡ್ಡು ಕೊಟ್ಟ ಅಂಗಡಿಲಿ ಗೊಬ್ಬರ ತಂದಿಲ್ಲ,
ನಮಗೂ ಅವರು ಬತ್ತ ಅವರೇ ಕೇಳ್ತಾರೆ ಸರ್, ಇದಕ್ಕೆ ನೀವು ಬಾಳಾಕಿನಿ ಅಂತ ಅಂತ ಗೊಬ್ಬರಕ್ಕೆ ಬಂದಿಲ್ಲ ಅಂತ ಕೇಳ್ತಾರೆ ಸರ್.
ಹೌದಾ?
ಆದ್ರೆ ಅವ್ರು ಕೈ ಮುಗ್ದಿ ಸರ್, ಸಾಕು ನಿಮ್ ಗೊಬ್ಬರ ಸವಾಸ ನೋಡಿ ಸಾಕಾಗದ. ನಾವೀಗ ಆರ್ಗಾನಿಕ್ ಅಡಿಟ್ ಆಗ್ಬಿಟ್ಟಿದೀವಿ. ನಾವು ಏನಿದ್ರು ಆರ್ಗಾನಿಕ್ನೇ ಬೆಳಬೇಕು, ಎಲ್ಲ ಬೆಳಲಿ, ಆರ್ಗಾನಿಕ್ಲೇ ಉಪಯೋಗಿಸ್ಲಿ.
ಈಗ ನಿಮ್ಗೆ ಅಕ್ಟೋಬರ್ ಅಲ್ಲಿ ಇವ್ರು ಬಂದು ಹೇಳ್ದಾಗ ಆ ಟೈಮ್ಗೂ ಈ ಟೈಮ್ಗೂ ಏನು ವ್ಯತ್ಯಾಸ ಇದೆ?
ಹ್ಞೂ ಸರ್.
ಅವಾಗ ಡೌಟ್ ಇತ್ತು, ಈಗ ಪ್ರಾಡಕ್ಟ್ ವರ್ಕ್ ಆಗತ್ತಾ?
ಆಗ ತುಂಬಾ ತುಂಬಾ ಡೌಟ್ ಇತ್ತು ಸರ್. ಸುಮ್ ಸುಮ್ಮನೆ ಸುಮ್ ಸುಮ್ಮನೆ ಹೆಂಗೆ ಅಂತಂದ್ರೆ ವಿಶ್ವಾಸ ಪಡ್ಕೊಳ್ಳೋದು ಸ್ವಲ್ಪ ಕಷ್ಟ ಸರ್.
ಹ್ಮ್.
ವಿಶ್ವಾಸ ಒಂದ್ಸತ ಬೆರ್ತ್ಕೊಂಡ್ಮೇಲೆ ಸಹ ವಿಶ್ವಾಸ ಹೋಗಲ್ಲ. ಅಂದ್ರೆ ನಾವು ಈಗ ನೀವು ನಿಮ್ ಪ್ರಾಡಕ್ಟು ನಮ್ಗೆ ತುಂಬಾ ವಿಶ್ವಾಸ ಆಯ್ತು, ಖುಷಿ ಇದೆ ಅಂದ್ರೆ ವಿಶ್ವಾಸ ಬೆಳಕ ನಾನು ನಾಲ್ಕು ಜನಕ್ಕೆ ಹೇಳ್ತೀನಿ, ಅವ್ರ ಜನ ರೈತರಿಗೆ ಹೇಳ್ತೀವಿ ಸರ್,
ಈಗ ನಿಮ್ಗೆ ಬೆಳೆ ಮುಖಾಂತರ ನೋಡ್ತಾ ಇದ್ರೆ ಖುಷಿ ಇದೆ. ಈಗ ತುಂಬಾ ರೈತರು ನಿಮ್ಮ ಅಕ್ಕಪಕ್ಕ ಏನಾದ್ರು ಉತ್ಪನ್ನಗಳ ಬಗ್ಗೆ ಕೇಳಿದ್ರೆ ಏನ್ ಹೇಳ್ತೀರಾ ನೀವು?
ಕೇಳಿದ್ರೆ ವಿಚಾರ
ಹೇಳ್ತೀವಿ ಸರ್.
ಹೇಳ್ತೀರಾ ಇದ್ರ ಇದ್ರ ಉತ್ಪನ್ನ ಯಾವ ರೀತಿ ಮಾಡ್ತೀರಾ ಅವ್ರಿಗೆ
ಇದ್ರ ಬಗ್ಗೆ ಪೂರಾ ಮಾಹಿತಿ ನಾನೇ ಮಾರ್ಗದ ಈ ಭಾಗದಲ್ಲಿ ಯಾರು ಹಾಂ ಹೇಳ್ತೀನಿ, ಯಾರು ಸಹ ಈ ಭಾಗದಲ್ಲಿ ಯಾರು ಹಾಕಿಲ್ಲ,
ಹೇಳ್ತೀರಾ?
ನಮ್ಮ ತೋಟ ತೋರಿಸು.
ಎಲ್ಲ ಫರ್ಟಿಲೈಸರ್ ಗೊಬ್ಬರ ಹಾಕೊಂಡ್ ಬೆಳೆದಿರೋದು. ನಾ ಆರ್ಗಾನಿಕ್ ಬೆಳಿತೀನಿ, ನನ್ಗೆ ಯಾರೇ ವಿಶ್ವಾಸ ಬೆಳೆದ್ರು ಬಂದು ನೋಡಿದ್ರು ಸಹ ನಾವು ಆರ್ಗಾನಿಕ್ ಗೊಬ್ಬರನೇ ಹಾಕಿರೋದು. ಅಂದ್ರೆ ಪ್ಲಾಂಟ್ ಯಾವುದು?
ಸೊ ಈ ಈ ಒಂದು ವಿಚಾರದಲ್ಲಿ ಮಾಹಿತಿ ಕಾರ್ಯಕ್ರಮಕ್ಕೆ ಬಂದಿದ್ರಿ,
ಈಗ ಟೊಮೆಟೊಗೂ
ಹೌದು ಸರ್,
ಇದ್ರದ್ದು ಓನರು ಕೂಡ ನೀವು ಮೀಟ್ ಮಾಡಿದ್ರಿ ಮೈಸೂರಲ್ಲಿ.
ಮೀಟ್ ಮಾಡಿದ್ವಿ ಮೀಟ್ ಮಾಡಿದ್ವಿ ಮೀಟಿಂಗ್ ಮೀಟಿಂಗ್ ಹೌದು.
ತುಂಬಾ ವಿಚಾರ ನಿಮ್ಗೆ ಸಿಕ್ತು, ವಿಚಾರ ಸಿಕ್ತು ತುಂಬಾ ನಿಮ್ಗೆ.
ಹಾಗೆ ಪಕ್ಕದಲ್ಲಿ ಪಕ್ಕದಲ್ಲಿ ಟೊಮೆಟೊ
ಹಾಂ ತುಂಬ ತುಂಬ ಇಂಟ್ರೆಸ್ಟ್ ಆಗಿ ಹಾಂ ಪಕ್ಕದಲ್ಲಿ ಟೊಮಾಟೋನ ಹಾಕಿದ್ದೀವಿ.
ಟೊಮೊಟೊನ ಹಾಕಿದ್ದೀರಾ, ಅದು
ಅದಕ್ಕೂ ಬಳಸ್ತಾ ಇದ್ದೀವಿ,
ಹಾಂ ಟೊಮಾಟೋನ ಹಾಕಿದ್ವಿ, ಅದು ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಹಾಂ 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 ಹಾಂ
ಅದಕ್ಕೂ ಇದನ್ನೇ ಬಳಸ್ತಾ ಇದ್ದೀವಿ.
ಈಗ ನಿಮ್ ತಂದೆ ಏನಂತಾರೆ ಇದ್ರ ಬಗ್ಗೆ?
ಇದ್ರ ಬಗ್ಗೆ ತುಂಬ ಸಂತೋಷ ಪಡ್ತಾರೆ ಸರ್,
ಈಗ ನಮಗೆ ಬೆಳೆ ಚ ಎಲ್ಲ ನಮಗೆ ಬೆಳೆ ಚೆನ್ನಾಗಿ
ಹತ್ರ ಬನ್ನಿ, ಹತ್ರ ಬನ್ನಿ.
ತುಂಬ ತುಂಬ ಸಂತೋಷ.
ಬಂದಿದೆ.
ಹಾಂ
ಬಂದಿದೆ, ಖುಷಿ ಇದೆಯಾ?
ಓ, ನಮ್ಗೆ ಖುಷಿ, ನಮ್ಗೆ ಬೆಳೆ ಚೆನ್ನಾಗಿ ಬಂದದ.
ಹಾಂ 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 ತುಂಬ
ಆಮೇಲೆ.
ಈಗ ಏನಂತಾರೆ ಬೇರೆ ನಿಮ್ಮ ಅಕ್ಕಪಕ್ಕದವ್ರು ನೋಡಿದ್ರೆ?
ಇದೇನು ಈ ಥರ ಬೆಳೆದ್ಬಿಟ್ಟಿದೆ, ಎಲ್ಲ ಕೆಟ್ಟೋಗಿದ್ದು ಭಾಳ ಚೆನ್ನಾಗಿ ಬೆಳೆದೆ ಇಲ್ಲ, ಯಾವ ಥರದ ಗೊಬ್ಬರ ಹಾಕಿದ್ದೆ ಅಂತ ಎಲ್ಲ ಹೇಳ್ತಾರೆ ಸರ್.
ಅಂತಾರೆ.
ಅದಕ್ಕೆ ನಾ ಎಲ್ಲ ರಾಸಾಯನಿಕ ಗೊಬ್ಬರ ಹಾಕಿಲ್ಲಪ್ಪ, ಎಲ್ಲವಿ ಈಗ ಆರ್ಗಾನಿಕ್ ಗೊಬ್ಬರ ಹಾಕಿ ಚೆಂದಾಗಿ ಬೆಳೆದೀವಿ, ನೀವು ಮಾಡಿ.
ತಂತ್ರಜ್ಞಾನ ಬೇಸ್ಡ್ ಉತ್ಪನ್ನ ಬಳಕೆ ಮಾಡಿದ್ದೀರಾ, ಬ್ರ್ಯಾಂಡ್ ಇದೆ.
ಹೌದು ಹೌದು ಸರ್, ಹೌದು ಸರ್,
ಈಗ ಕಳೆದ ಎರಡ್ ಸಾವಿರದ ಇಪ್ಪತ್ತೆರಡು ಎರಡ್ ಸಾವಿರದ ಎರಡರಿಂದ ಕಂಪನಿ ಇದೆ.
ಹೌದು ಸರ್.
ಈಗ ಕಂಪ್ನಿಗೆ ಇಪ್ಪತ್ಮೂರು ವರ್ಷ ಆಯ್ತು.
ಅವ್ರಂತರ ಸಹ ಕೆಲವು ಜನ ಈ ಬೇರೆ ಬೇರೆ ಗೊಬ್ಬರ ಕಂಪ್ನಿಗಳು ಬಂದವ, ಅವೆಲ್ಲ ಯಾತಕ್ಕೆ ಅವೆಲ್ಲ ಆದವ ಅಂತಂತಾರ. ಆದ್ರ ಒಂದು ನಂಬಿಕೆ ಮುಖ್ಯ. ನಾವು ನಮ್ಮ ಭೂಮಿ ಚೆಂದಾಗಿಲ್ಲ ಅಂದ್ಬಿಟ್ರೆ ಸರ್, ಒಂದು ನಂಬಿಕೆಯಿಂದ ನಾವು ಏನ್ ಮಾಡ್ತೀವಿ ಅದೇ ನಮ್ಗೆ ಪ್ರತಿಫಲ.
ಈಗ ನಿಮ್ಗೆ ಈ ಟೆಕ್ನಾಲಜಿ ಬಳಕೆ ಮಾಡಿ ಖರ್ಚು ಜಾಸ್ತಿ ಆಗೈತಾ ಕಡಿಮೆ ಆಗೈತಾ?
ಖರ್ಚು ಕಮ್ಮಿ ಆಗುತ್ತೆ ಸರ್.
ಕಮ್ಮಿ ಆಗಿದೆ.
ಹಾಂ ಸರ್.
ಮತ್ತೆ ಮಣ್ಣೇನಾಗಿದೆ?
ಮಣ್ಣು ಸೂಕ್ತವಾಗುತ್ತೆ ಸರ್, ಎರುವು ಸುಮ್ ಕಾಣ್ತಾವ ಸರ್.
ಹಾ, ಮಣ್ಣು ತುಂಬಾ ಸ್ಮೂತ್ ಇದೆ.
ಹೌದು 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 ನೋಡ್ಬೋದು ನೋಡ್ಬೋದು ಸರ್.
ಕೈಲಿ ಸ್ವಲ್ಪ ಮಣ್ಣು ನೋಡ್ಬೋದಾ? ಕೈಲಿ ಇದು ಮಾಡಿ
ಹಾಂ ನೋಡ್ಬೋದು ಸರ್.
ಮೈ ಮಣ್ಣು ತುಂಬಾ ಸ್ಮೂತ್ ಇದೆ, ಲೂಸ್ ಇದೆ.
ಹೌದು ಸರ್. ಹಾಂ ಹೌದು ಸರ್. ನೋಡಿ ನೋಡಿ ಬೇರೆ ಬೇರೆ ನೋಡಿ ನೋಡಿ ಸರ್, ನೋಡಿ ಸರ್, ಬೇರೆ ನೋಡಿ ಸರ್.
ಹಾ, ಬೇರುಗಳು ಮೇಲೆ ಇದೆ. ಈಗ ಇಲ್ಲೇ ರೊಟೇಟರ್ ಹಾಕ್ಬಿಡ್ತಾರಲ್ಲ, ಹಾ, ಗೊಬ್ಬರ ಇಲ್ಲಿ ಹಾಕಿದ್ದೀರಾ?
ಹಾಂ ನೋಡಿ ಸರಿ ಸರ್. ಹಾಂ ಇಲ್ಲಿ ಹಾಕಿ ಸರ್ ಗೊಬ್ಬರ ನೋಡಿ, ಬೇರೆ ನೋಡಿ ಬೇರೆ ನೋಡಿ.
ಓ, ಇಲ್ಲೇ ಮೇಲ್ಗಡೆನೇ ಇದೆ ಬೇರು.
ಹಾಂ ಮೇಲ್ಗಡೆ ಬಂದ್ಬಿಡಿ ಸರ್, ಗೊಬ್ಬರ ಎಲ್ಲ ಐತೆ ಅಲ್ಲಿ ತಡಕ್ಕೆ ಬಂದ್ಬಿಡ್ತದೆ ಸರ್ ಬೇರು. ನಮ್ಮ ಗೊಬ್ಬರ ಎಲ್ಲ ಹಾಕಿ ನಿಮ್ಮ ಗೊಬ್ಬರ ಎಲ್ಲಿ ಕೊಟ್ಟಿದ್ದಾರೆ ನೋಡಿ, ಬೇರು ನೋಡಿ.
ಹಾ ಪ್ರೋಮೋ ಪೊಟ್ಯಾಶ್ ಭೂಮಿ ಪವರ್
ಆ ಅದ್ರ ಮೋಸ, ಅದು ಸುಳ್ಳು ಇಲ್ಲ ಸರ್ ನೋಡಿ.
ಬೇರು ಮೇಲ್ಗಡೆನೇ ಇದೆ.
ಹಾಂ ಮೇಲ್ಗಡೆ ಇದೆ, ಮೇಲ್ಗಡೆ ಇದೆ.
ಈಗ ಇದೆಲ್ಲ ಟಿಲ್ಲರ್ ಹಾಕಿ ಬೇರು ಹೋಗಿಸ್ಬಿಡ್ತಾರೆ ಸಾಮಾನ್ಯವಾಗಿ.
ಹಾಂ ಹೋಗಿಸ್ಬಿಡ್ತಾರೆ ಸರ್. ನಾವು ಟಿಲ್ಲರೇ ಸೋಗ್ಸಿಲ್ಲ, ಎಲ್ಲ ಆರಂಭ ಎತ್ನ ಆರಂಭ ಸರ್, ಎತ್ನ ಆರಂಭ.
ಈಗ ತುಂಬಾ ಧನ್ಯವಾದಗಳು.
ಹಾಂ
ನೀವೀಗ ಈ ಅಭಿಯಾನಕ್ಕೆ ಯಾರ ಕಡೆಯಿಂದನೂ ಪರಿಚಯ ಆಗಿ ಪ್ರಾಣೇಶ್ವರ ನಿಮ್ ಕೈಗೆ ಸಿಕ್ಕಿ ಈ ಉತ್ಪನ್ನಗಳ ಬಳಕೆ ಮಾಡಿದೀರಾ, ಲಾಭದಾಯಕ ಖುಷಿ.
ಹೌದು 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 ಸರ್. ತುಂಬ ತುಂಬ thanks. ನಾವು ತುಂಬ thanks ಈ ಮರೆ.
ಆಯ್ತು, thanks ಅವ್ರಿಗೆ ಹೇಳಿ.
ಹೌದು ಹೌದು, ಅದೇ ಕಂಪ್ನಿಗೂ ಹೇಳ್ಬೇಕು, ನಾವು ನಮ್ಮ ಪ್ರಾಣೇಶ್ಗೂ ಹೇಳ್ಬೇಕು, ಅಂದ್ರೆ ಒಂದು ವಿಶ್ವಾಸ, ಒಂದು ನೆಮ್ಕ.
ಹೌದಾ, ಇರ್ಲಿ, ಆಯ್ತು, ಒಳ್ಳೇದಾಗ್ಲಿ.
ಹೌದು ಹೌದು
ಈಗ ಮಣ್ಣು ಚೆನ್ನಾಗಿದ್ರೆ ದೇಶ ಚೆನ್ನಾಗಿರುತ್ತೆ,
ಈಗ
ಹೌದು ಸರ್.
ಆಹಾರ ಚೆನ್ನಾಗಿರ್ತದೆ.
ಹೌದು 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 ಹೌದು.
ಹಾಗಾಗಿ ಹೇಳಿ ಪ್ರಾಣೇಶ್ವರ,
ಹಾಂ
ಅದೇ ಈಗ ನಮ್ಮ ಉದ್ದೇಶ ಏನು ಅಂದ್ರೆ ಕುಮಾರು, ಯಾರ್ಯಾರೋ ಏನೋ ಮಾಡ್ತಾರೆ ಸಮಾಜಕ್ಕೆ ಏನೋ ಸೇವೆನ, ಅದ್ರಲ್ಲಿ ನಮ್ ಕೈಲಾದದ್ದು ಏನು ಅಂದ್ರೆ
ಹೇಳಿ ಸರ್. ಹೌದು ಸರ್, ದೇಶ ಸೇವೆ ಮಾಡ್ತಾರೆ. ಹಾಂ,
ಮಣ್ಣು ಸೇವೆ.
ನಾವು ಯಾವಾಗ್ಲೂ ಈಗ ನಾವು ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ಇದೀವಿ, ಸರ್ವೆ ಇಲಾಖೆಯಲ್ಲಿ ಇದೀವಿ.
ಆರೋಗ್ಯ ಭಾಗ್ಯ. ಹೌದು ಹೌದು ಹೌದು, ಸಾವಿರಾರು ಜನದ ಹೊಡೆದಾಟ.
ಜೊತೆಗೆ ನಾವು ಕೃಷಿ ನಾವು ನಾವು ಜೊತೆಗೆ ನಾವು ಕೃಷಿಕರು, ಮನೆ ಕಡೆ ಸ್ವಂತ ಮನೆ ಕಡೆನೂ ಕೃಷಿಕರಾಗಿ ನಾನು ಸ್ವಲ್ಪ ಅಡ್ವಾನ್ಸ್ಡ್ ಆಗಿ ಕೆಲಸ ವ್ಯವಸಾಯ ಎಲ್ಲ ಮಾಡಿಸ್ತಾ ಇರೋದ್ರಿಂದ ರೈತರಿಗೆ ಒಳ್ಳೇದಾಗ್ಬೇಕು ಅನ್ನೋ ನಿಟ್ಟಲ್ಲಿ ನಾನು ಈ ಒಂದು ಅಭಿಯಾನಕ್ಕೆ ಪಾಲ್ಗೊಂಡು ಇಂಥದ್ದೇ ಪ್ರಾಡಕ್ಟ್ಗಳನ್ನ ಬಳಸಿ ಭೂಮಿ ಉಳಿಸ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ಎಲ್ಲಾರ್ಗು ಹೇಳ್ತಾ ಇದೀವಿ.
ಹಾಂ ಹಾಂ ಹ್ಞೂ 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 ಹಾಂ ಹಾಂ ಸರ್. ಹಾಂ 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 ಪ್ರಾಡಕ್ಟ್. ಹಾಂ
ನೀವು ಅದಕ್ಕೆ ಸಾಥ್ ಕೊಟ್ಟಿದ್ದೀರಾ, ನಿಮಗೂ ತುಂಬಾ ಕೃತಜ್ಞತೆಗಳು.
ಹೌದು ಹೌದು. ಹಾಂ
ಹಾಗೆ ಇನ್ನು ಮುಂದೆನೂ ಕೂಡ ನಿಮಗೆ ಯಾರು ಜೊತೆಗಿದ್ದಾರೆ ನಿಮ್ಮ ಸ್ನೇಹಿತರುಗಳು, ಸಂಬಂಧಿಕರು, ಅವ್ರಿಗೆಲ್ಲ ನಿಮ್ಮ ಕ್ಷೇತ್ರ ಭೇಟಿ ಮಾಡಿಸಿ, ನಿಮ್ಮ ಬಾಳೆ ತೋಟ ತೋರಿಸಿ, ಅವ್ರಿಗೆ ಮಾ ಅವ್ರಿಗೆ ಇದು ಮಾಡಿ ವಿಚಾರನ ಹೇಳಿ ಹಿಂಗೆಲ್ಲ ಹಿಂಗಿದೆ ಅಂತ ಅವ್ರನ್ನ ದಯಮಾಡಿ ಅಲ್ಲಿಂದ ಪರಿವರ್ತನೆ ಮಾಡಿ ಅವ್ರನ್ನೂ ಕೂಡ ಅವ್ರ ಸ್ವಂತ ಭೂಮಿ, ಅವ್ರು ಮಾಡೋ ಊಟ ಎಲ್ಲಾನು ವಿಷಮುಕ್ತ ಮಾಡಿ ಒಳ್ಳೆ ಆರೋಗ್ಯ ಕೊಡಂಗ ಮಾಡಿ ಅಂತ ನಿಮ್ಮಲ್ಲಿ ನಾವು ಕೇಳ್ಕೊತಾ ಇದೀವಿ.
ಹ್ಞೂ ಸರ್. ಹೌದು ಹೌದು ಸರ್. ಹಾಂ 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 ಆಯ್ತು ಸರ್, ಮಾಡೋ. ನಾವು ನಾವು ಎಷ್ಟೋ ತಿಳಿಷ್ಟು ರೈತರಿಗ ನಾವು ಮಾರ್ಗದರ್ಶನ. ಈಗ ನೀವು ಫಸ್ಟ್ ಬೆಳೆಯಪ್ಪ, ರಿಸಲ್ಟ್ ನೀವು ಬರಲಿ, ನಿನ್ನ ರಿಸಲ್ಟ್ ಮೇಲೆ ನಾವು ಮುಂದಕ್ಕೆ ಮಾಡ್ತೀವಿ ಅಂದ್ರೆ ಈಗಲೇ ನಾಲ್ಕೈದು ಸೀಟ್ ಕೇಳ್ತಾವ್ರ, ಆದ್ರೂ ಅವ್ರು ಕೊಡೋ ಆಲ್ರೆಡಿ ಇನ್ನೂ ಹೆಚ್ಚು ಹೆಚ್ಚಾಗಿ ಬೆಳಲಿ.
ಹ್ಮ್
ಈ ಮುಂದಿನ ತಿಂಗಳ ಭಾಳ ಹಾಕ್ತಾರ ಸರ್, ಅವ್ರಿಗೆಲ್ಲ ಹೆಚ್ಚಾಗಿ ಹೇಳಿ ಒಂದು ತಿಳುವಳಿಕೆ ತುಂಬಿಸಿ ಆಯ್ತಾ.
ಹೇಳಿ ಹೇಳಿ ಮಾಡಿ.
ನಮ್ಮ ಕಂದೆ ತಕೋಗಿ ಆರ್ಗನಿಕ್ ಕಂದು ಚೆನ್ನಾಗಿರ್ತವ ಬೆಳರಿ ಅಂದ್ಬಿಟ್ಟು ಹೇಳಿಸಿ ಸಹ ಎಲ್ಲರಿಗೂ.
ಹಾ, ಇದನ್ನೇ ತುಂಬಾ ಚೆನ್ನಾಗಿದೆ.
ಓಕೆ, ಧನ್ಯವಾದಗಳು.
ಹಾಂ ದ ಹಾಂ
ನಿಮ್ಗೆ ಈ ಒಂದು ಅಭಿಯಾನದಲ್ಲಿ ಪಾಲ್ಗೊಂಡು ನಿಮ್ಮ ಮಣ್ಣು ಚೆನ್ನಾಗಿ ಮಾಡ್ಕೊಳ್ಳಿ, ಮಣ್ಣು ಚೆನ್ನಾಗಿ ಮಾಡ್ಕೊಂಡು ಒಳ್ಳೆ ಆರೋಗ್ಯಕರವಾಗಿ ಬೆಳೆನ ಬೆಳೀರಿ, ಲಾಭದಾಯಕ ಕೃಷಿ ಮಾಡಿ, ನಾಲ್ಕು ಜನಕ್ಕೆ ನೀವು ಮಾರ್ಗದರ್ಶನ ಆಗ್ಲಿ ಅಂತ ಹೇಳಿ ನಾನು ನಿಮ್ಮ ಮಾತನ್ನ ಮುಗಿಸ್ತೀನಿ. ನಿಮ್ಮ ಸಮಯ ಕೊಟ್ಟು ನಿಮ್ಮ ಅನುಭವನ ನಿಮ್ಮ ಅನಿಸಿಕೆ ನನ್ನ ಜೊತೆ ಹಂಚ್ಕೊಂಡೋದಕ್ಕೆ ತುಂಬಾ ಧನ್ಯವಾದಗಳು.
ಹಾಂ sir, thank you sir. ಥ್ಯಾ ಹಾಂ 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 ನಮಸ್ಕಾರ ಸರ್.
Thanks to Green Planting. Thank you, thank you Kumaranna, ಧನ್ಯವಾದಗಳು.
ಹ್ಞೂ ಹಾಂ
ಓಕೆ, ಧನ್ಯವಾದ ಪ್ರಾಣೇಶಣ್ಣ
ಧನ್ಯವಾದಗಳು.
ಹ್ಞೂ ಹಾಂ ಹಾಂ ಅವರೇ ಪೂರ್ತಿ.
ಮತ್ತೆ ಬಸವಣ್ಣವರೇ, ನಿಮಗೂ ಕೂಡ ಧನ್ಯವಾದ.
ಹಾಂ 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 ಮೇಂಟೆನೆನ್ಸ್ ಎಲ್ಲ ಅವ್ರದ್ದೇ ಸರ್.
ಆಯ್ತು, ಅವರ ಮೇಂಟೆನೆನ್ಸ್ ಎಲ್ಲ ಅವರಿಗೆ ಸ್ಪೆಷಲ್ thanks, ಧನ್ಯವಾದಗಳು.
ಹಾಂ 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 ಅವ್ರದ್ದು ಅವ್ರದ್ದೇ ಅವ್ರದ್ದೇ.
ಓಕೆ, ಆಯ್ತು.
ಹಾಂ ಆಯಿತು ಸರ್.